SPARDHATMAK PARIKSHA MAHITI YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು SSC ನೇಮಕಾತಿ 2024ರ ಬಗ್ಗೆ ನೋಡೋಣ. ಈ SSC CHSL ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಿದ್ದು ಸುಮಾರು 17,700 ಹುದ್ದೆಗಳು ಖಾಲಿ ಇವೆ. ಆದ್ದರಿಂದ ನೀವು ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿ. ಈ ಒಂದು SSC CHSL ಹುದ್ದೆಗೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದಷ್ಟೇ ಅಲ್ಲದೆ SSC GD ಹುದ್ದೆಗೂ ಸಹ ಇನ್ನು ಕೆಲವೇ ದಿನಗಳಲ್ಲಿ ಅರ್ಜಿಯನ್ನು ಕರೆಯಲಿದ್ದಾನೆ. ಅದ್ರ ಬಗ್ಗೆನೂ ಸಹ ನಾವು ವಿಡಿಯೋ ಮಾಡಲಿದ್ದೇವೆ. ಅದನ್ನು ನೋಡಬೇಕು ಅಂತಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫೈ ಆಗಿರಿ. ಸೊ ಹೀಗೆ ಹಲವಾರು ರೆಕ್ರೂಟ್ಮೆಂಟ್ಗಳ ಬಗ್ಗೆ, ಹಲವಾರು ನೇಮಕಾತಿಗಳ ಬಗ್ಗೆ ನಾವು ವಿಡಿಯೋನ ಮಾಡ್ತಾ ಇರ್ತೀವಿ. ಅದಕ್ಕೆ ಸಂಬಂಧಿಸಿದಂತೆ ವಿಡಿಯೋಗಳನ್ನು ನೋಡುವ ಸಲುವಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ SSC CHSL ಹುದ್ದೆಗಳಿಗೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ನೋಡಲು ನೀವು ವಿಡಿಯೋನ ಕೊನೆವರೆಗೂ ನೋಡಬೇಕಾಗತ್ತೆ. ಆದ್ದರಿಂದ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾವು ನೋಡೋದಾದರೆ ಈ SSC recruitment 2024 ಕರ್ನಾಟಕದ ನೇಮಕಾತಿ ಡ್ರೈವ್ ಪ್ರಕಟಿಸಿದೆ. ಇದರಲ್ಲಿ 17,700ಕ್ಕೂ ಹೆಚ್ಚು ಗ್ರೂಪ್ ಬಿ, ಗ್ರೂಪ್ ಸಿ ಹುದ್ದೆಗಳು ಇವೆ. ಈ ನೇಮಕಾತಿಯು ಸರ್ಕಾರಿ ಉದ್ಯೋಗದ ಆಕಾಂಕ್ಷಿಗಳಿಗೆ ಬಹುದೊಡ್ಡ ಅವಕಾಶವಾಗಿದೆ. ವಿಶೇಷವಾಗಿ ವಿವಿಧ ಇಲಾಖೆಗಳು ಮತ್ತು ಸಚಿವಾಲಯಗಳಲ್ಲಿ ಈ ಅರ್ಜಿಯನ್ನು ಮತ್ತು 17,000ಕ್ಕಿಂತ ಹೆಚ್ಚು ಹುದ್ದೆಗಳಿದರಲ್ಲಿದ್ದಾವೆ. ಅಂದರೆ ಇದು ಒಂದು ದೊಡ್ಡ ಅವಕಾಶ. ಆದ್ದರಿಂದ ಇದರ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನೀವು ತಿಳ್ಕೊಳ್ಬೇಕು. ಇದರ ಸಿಲೆಬಸ್ ಏನು, ಒಟ್ಟು ಹುದ್ದೆಗಳೆಷ್ಟು, ಹುದ್ದೆಯ ವಿವರಗಳನ್ನು ತಿಳ್ಕೊಳ್ಬೇಕಾಗುತ್ತೆ. ಸೊ ಇಲ್ಲಿ ಅರ್ಜಿ ಸಲ್ಲಿಸುವ ಮಾಹಿತಿ, ವಿದ್ಯಾರ್ಹತೆ, ಸಂಬಳ, ವಯೋಮಿತಿ, ಅರ್ಜಿ ಶುಲ್ಕ, ಆಯ್ಕೆ ಪ್ರಕ್ರಿಯೆ ಕುರಿತಾಗಿ ತಿಳಿಯುವುದು ಮುಖ್ಯ. ಈ ಎಲ್ಲ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಒಟ್ಟು ಹುದ್ದೆಗಳು 17,727 ಹುದ್ದೆಗಳಿದಾವೆ. ಹುದ್ದೆಗಳ ವಿವರಗಳು: ನೇಮಕಾತಿ, ಪೂರೈಕೆ ಸಹಾಯಕ ಸೆಕ್ಷನ್ ಆಫೀಸರ್, ಇನ್ಸ್ಪೆಕ್ಟರ್, ಆಡಿಟರ್ ಮತ್ತು ಇತರ ಹುದ್ದೆಗಳಿಗೆ ಮಾಡಲಾಗುತ್ತದೆ. ಈ ಎಲ್ಲ ಹುದ್ದೆಗಳು ವಿವಿಧ ಇಲಾಖೆಗಳಲ್ಲಿ ಮತ್ತು ಸಚಿವಾಲಯಗಳಲ್ಲಿ ಹಂಚಿಕೊಳ್ಳಲ್ಪಟ್ಟಿವೆ. ಇದು ಅಭ್ಯರ್ಥಿಗಳಿಗೆ ವ್ಯಾಪಕವಾದ ಅವಕಾಶಗಳನ್ನು ಒದಗಿಸುತ್ತದೆ. ಸೊ ಅದೇ ರೀತಿಯಾಗಿ ನಾವು ವಯಸ್ಸಿನ ಒಂದು ಮಿತಿಯನ್ನು ನೋಡೋದಾದರೆ 2024 ಆಗಸ್ಟ್ 1ರಂದು 18ರಿಂದ 32 ವರ್ಷಗಳ ಒಂದು ವಯಸ್ಸಿನ ಮಧ್ಯದಲ್ಲಿ ಇರಬೇಕಾಗ್ತದೆ. ಸರ್ಕಾರದ ನಿಯಮಾವಳಿಯ ಪ್ರಕಾರ ಮೀಸಲಾತಿ ಅಭ್ಯರ್ಥಿಗಳಿಗೆ ವಯೋಮಿತಿಯಲ್ಲಿ ಸಡಿಲಿಕೆ ಅನ್ವಯಿಸುತ್ತದೆ. ಮೀಸಲಾತಿಯು ಸಹ ಇದೆ ಮತ್ತು 18ರಿಂದ 32 ವಯಸ್ಸಿನವರೆಗೆ ಈ ಒಂದು ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಶೈಕ್ಷಣಿಕ ಅರ್ಹತೆ ನೋಡುವುದಾದರೆ ಅರ್ಜಿದಾರರು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಅಥವಾ ಸಂಸ್ಥೆಯಿಂದ ಪದವಿ ಹೊಂದಿರಬೇಕು. ಅಂದರೆ ಇದಕ್ಕೆ ಡಿಗ್ರಿ ಮುಗಿಸಿರ್ಬೇಕಾಗ್ತದೆ, ಪದವಿಯನ್ನು ಹೊಂದಿರಬೇಕಾಗ್ತದೆ ಅಥವಾ ಸೆಕೆಂಡ್ ಇಯರ್ ಮುಗಿಸಿರ್ಬೇಕಾಗ್ತದೆ. ಸೆಕೆಂಡ್ ಇಯರ್ ಮುಗಿದವರು ಮತ್ತು ಡಿಗ್ರಿ ಮುಗಿಸಿದವರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. 18ರಿಂದ ಸುಮಾರು 32 ವಯಸ್ಸಿನ ಒಂದು ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಇನ್ನು ವೇತನದ ಸುತ್ತವನ್ನು ನಾವು ನೋಡುವುದಾದರೆ ವೇತನ 25,500ರಿಂದ 1,42,400ರವರೆಗೆ ಹುದ್ದೆ ಮತ್ತು ಹುದ್ದೆಯ ಒಂದು ಮಟ್ಟವನ್ನು ಆಧರಿಸಿದೆ. ಇಷ್ಟು ಒಂದು ಪೇಮೆಂಟನ್ನು ನಿಮಗೆ ನೀಡಲಾಗ್ತದೆ. ಸೊ ಇದು ಅತಿ ದೊಡ್ಡ ಪೇಮೆಂಟ್. ಈ ಹುದ್ದೆಗಳ ಒಂದು ಪ್ರಕಾರ ನಿಮಗೆ ಪೇಮೆಂಟನ್ನು ನೀಡಲಾಗುತ್ತದೆ. ಸೊ ಅರ್ಜಿ ಶುಲ್ಕ 100 ರೂಪಾಯಿ. ಆದಾಗ್ಯೂ ಮಹಿಳಾ ಅಭ್ಯರ್ಥಿಗಳು, SC ST ಅಭ್ಯರ್ಥಿಗಳು ಮತ್ತು ಮಾಜಿ ಸೈನಿಕರಿಗೆ ಯಾವುದೇ ಶುಲ್ಕ ಇರುವುದಿಲ್ಲ. ಆಯ್ಕೆ ಪ್ರಕ್ರಿಯೆ ಹೆಂಗಿರ್ತದೆ ಅಂತಂದರೆ, ಆಯ್ಕೆ ಪ್ರಕ್ರಿಯೆ ಎರಡು ಹಂತಗಳಲ್ಲಿ ನಡೆಯಲಿದ್ದು, ಕಂಪ್ಯೂಟರ್ ಆಧಾರಿತ ಪರೀಕ್ಷೆನ ಒಳಗೊಂಡಿದೆ. ಟಿಯರ್ 1 ಮತ್ತು ಟಿಯರ್ 2. ಟಿಯರ್ ಪೂರ್ವಭಾವಿ ಪರೀಕ್ಷೆ ಆಗಿದ್ದು, ಟಿಯರ್ 2 ಮುಖ್ಯ ಪರೀಕ್ಷೆಯಾಗಿದ್ದು, ವಿವಿಧ ಉದ್ಯೋಗ ಸಂಬಂಧಿಸಿದ ವಿಷಯಗಳ ಮೇಲೆ ಪರೀಕ್ಷಿಸಲಾಗುತ್ತದೆ. ಇಲ್ಲಿ ಎರಡು ಪರೀಕ್ಷೆಗಳನ್ನು ಅವರು ತೆಗೆದುಕೊಳ್ತಾರೆ. ಎರಡೂ ಪರೀಕ್ಷೆಗಳಲ್ಲಿ ನೀವು ಪಾಸ್ ಆಗಬೇಕಾಗುತ್ತೆ. ಇನ್ನು ಅರ್ಜಿ ಸಲ್ಲಿಸುವ ಒಂದು ದಿನಾಂಕವನ್ನು ನಾವು ನೋಡುವುದಾದರೆ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 24 ಜುಲೈ 2024. ಕೊನೆಯ ಗಳಿಗೆಯಲ್ಲಿ ಯಾವುದೇ ತೊಂದರೆ ಉಂಟಾಗುವುದನ್ನು ತಪ್ಪಿಸಲು ಅರ್ಜಿದಾರರು ಸಮಯಕ್ಕೆ ಮುನ್ನ ಅರ್ಜಿಯನ್ನು ಪೂರ್ಣಗೊಳಿಸಲು ಸೂಚಿಸಲಾಗಿದೆ. ಈ ಅರ್ಜಿಯನ್ನು 24 ಜುಲೈನ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗ್ತದೆ. 24 ಕೊನೆಯ ದಿನಾಂಕವಾಗಿರುತ್ತದೆ. ಆದ್ದರಿಂದ ಅರ್ಜಿಯನ್ನು ಅತಿ ಬೇಗ ಸಲ್ಲಿಸಿ. ಇದೊಂದು ನಿಮಗೆಲ್ಲ ಒಂದು ಅತಿ ದೊಡ್ಡ ಒಂದು ಅವಕಾಶ ಅಂತ ಹೇಳ್ಬೋದು. 17,700 ಹುದ್ದೆಗಳಂದರೆ ಏನು ಕಮ್ಮಿ ಆಗಲಿಲ್ಲ. ಸೊ ಇನ್ನೂ 24ರವರೆಗೆ ಇದೊಂದು ಟೈಮ್ ಇದೆ. ಅರ್ಜಿಯನ್ನು ಸಲ್ಲಿಸಿ ಬೇಗ ಬೇಗ ಮತ್ತು ಪರೀಕ್ಷೆಯನ್ನು ಪಾಸ್ ಮಾಡುವ ಮೂಲಕ ನೀವು ಈ ಒಂದು ಹುದ್ದೆಗಳನ್ನು ಹಿಡಿಬಹುದು. ಸೊ ಅದೇ ರೀತಿಯಾಗಿ ಪಠ್ಯಕ್ರಮವನ್ನು ನಾವು ನೋಡುವುದಾದರೆ, ಟಿಯರ್ 1 ಮತ್ತು ಟಿಯರ್ 2 ಪರೀಕ್ಷೆಗಳ ಪಠ್ಯಕ್ರಮ ಮಾದರಿಯೊಂದಿಗೆ ಪರಿಚಿತರಾಗಿರಿ. ಪ್ರಮುಖ ವಿಷಯಗಳಾದ general intelligence, reasoning, quantitative aptitude, general awareness ಮತ್ತು ಇಂಗ್ಲಿಷ್ ಭಾಷೆಯ ಮೇಲೆ ಕೇಂದ್ರೀಕರಿಸಿದೆ. ಇನ್ನು ಅರ್ಜಿ ಸಲ್ಲಿಸುವ ವಿಧಾನವನ್ನು ನಾವು ನೋಡುವುದಾದರೆ, ಅರ್ಜಿ ಸಲ್ಲಿಸುವ ವಿಧಾನ: ಅಭ್ಯರ್ಥಿಗಳು SSCಯ ಅಧಿಕೃತ ವೆಬ್ಸೈಟ್ ಮೂಲಕ ಆನ್ಲೈನ್ ಅರ್ಜಿ ಸಲ್ಲಿಸಬಹುದು ಅಥವಾ ಅರ್ಜಿ ಪ್ರಕ್ರಿಯೆ ಆನ್ಲೈನ್ ಫಾರ್ಮ್ ಭರ್ತಿ ಮತ್ತು ಅಗತ್ಯ ದಾಖಲೆಗಳ ಸಲ್ಲಿಕೆಯನ್ನು ಒಳಗೊಂಡಿರ್ತದೆ. ಸೊ ಇದು SSC ಅರ್ಜಿಯನ್ನು ನೀವು SSC CHL ಈ ಅರ್ಜಿಯನ್ನು ಅತಿ ಬೇಗ ಸಲ್ಲಿಸಿ. ಯಾಕಂತಂದರೆ ಇದು ಒಂದು ದೊಡ್ಡ ಅಪಾರ್ಚುನಿಟಿ ಅಂತ ನಾವು ಹೇಳ್ಬೋದು. ಅದೇ ರೀತಿಯಾಗಿ ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ನಾವು ನೀಡಿದ್ದೀವಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದೇ ರೀತಿಯಾಗಿರ್ತಕ್ಕಂಥ ಹಲವಾರು ಸರ್ಕಾರದ ಒಂದು ಜಾಬ್ಗಳ ಮಾಹಿತಿಯನ್ನು ನಿಮಗೆ ಬೇಕಾದರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫೈ ಆಗಿರಿ. ಎಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ಮಾಹಿತಿ ಏನಂತಂದರೆ, ಈ SSC GD ಹುದ್ದೆಗೆ ಸಂಬಂಧಿಸಿದಂತೆ ಮತ್ತೆ 17,000ದ ಮೇಲೆ ಒಂದು ಅಪ್ಲಿಕೇಶನ್ ಮತ್ತೆ ಕರೆಯಲಿದ್ದಾನೆ ತಿಂಗಳ 2 ತಿಂಗಳಲ್ಲಿ. ಅದಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ನಾವು ನೀಡ್ತೀವಿ. ಸೊ ನಮ್ಮ ಯೂಟ್ಯೂಬ್ ಚಾನಲ್ ಜೊತೆ ನೋಟಿಫೈ ಆಗಿರಿ. ಎಲ್ಲರಿಗೂ ಧನ್ಯವಾದಗಳು.